ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಒಡಂಬಾಳು Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಗಂಡ ಹೆಂಡತಿ ವಶೀಕರಣ ಅಂತಂದ್ಬಿಟ್ಟು. ಇದರಲ್ಲಿ ಹೆಣ್ಮಕ್ಳಾದರೂ ಮಾಡ್ಬೋದು, ಗಂಡು ಮಕ್ಕಳಾದರೂ ಮಾಡ್ಬೋದು. ಹೆಂಡತಿ ಕಡೆಯಿಂದ ತೊಂದರೆ ಇದೆ ಗಂಡನಿಗೆ ಅಂದರೆ ಗಂಡ ಹೆಂಡತಿಗಾಗಿ ಮಾಡ್ಬೋದು. ವೀಕ್ಷಕರೇ, ಇದು ಗಂಡ ಹೆಂಡತಿ ವಶೀಕರಣ ಅಂತ. ಅದು ಕಾಲು ಬಂತು, ಹಾಗಾಗಿ ಸ್ವಲ್ಪ ಅಲ್ಲಿ ಕಟ್ಟಾಯಿತು. ಇದಕ್ಕೆ ಗಂಡ ಆದರೂ ಮಾಡ್ಬೋದು ಹೆಂಡತಿಗಾಗಿ, ಅಥವಾ ಹೆಂಡತಿ ಆದರೂ ಮಾಡ್ಬೋದು ಗಂಡನಿಗಾಗಿ. ಇಬ್ಬರಲ್ಲಿ ಹೊಂದಾವಣಿಕೆ ಇಲ್ಲ, ಇಬ್ರಿಗೊಬ್ರಿಗೊಬ್ರು ಕಂಡ್ರೆ ಒಂದು ವಿಶ್ವಾಸ ಇಲ್ಲ, ಪ್ರೀತಿ ಇಲ್ಲ, ಹಾವು ಮುಂಗುಸಿಗಳ ಥರ ಹಾಡ್ತಾರೆ ಅನ್ನೋದಿದ್ದಾಗ ಈ ರೀತಿ ಒಂದು ನೀವು ನೀವಾಗ ನೀವೇ ಯಂತ್ರನ ಮಾಡ್ಕೋಬೋದು. ಇದೊಂದು ವಶೀಕರಣ ಯಂತ್ರ ಅಂತಂದು ಇದಕ್ಕೆ ಬೇಕಾಗುವಂಥ ವಸ್ತುಗಳು ನಾನು ಹೇಳ್ತೀನಿ ಈಗ. ಇದಕ್ಕೆ ಪಚ್ಚಕರ್ಪೂರ ಬೇಕು, ಚಂದನ ಬೇಕು, ಕೆಂಪು ಚಂದನ ಬೇಕು. ಕೆಂಪು ಚಂದನ ಅಂತಂದರೆ ನಿಮಗೆ ನಾನು ಮೊನ್ನೆ ಒಂದು ಗಣೇಶನ ಇದಕ್ಕೆ ಹೇಳಿದ್ದೆ, ಅದು ಬರುತ್ತೆ. ಕೆಂಪು ಚಂದನ ಅಂದರೆ ನಿಮಗೆ ಪೌಡ್ರು ಸಿಗುತ್ತೆ, ಅದು ಒಂದು ಸ್ಟಿಕ್ ಥರನೂ ಸಿಗುತ್ತೆ. ಎರಡರಲ್ಲಿ ನೀವು ಯಾವುದಾದ್ರೂ ತೊಗೋಬೋದು. ಅದು ರಕ್ತ ಚಂದನ ಅಂತಲೂ ಹೇಳ್ತಾರೆ, ಕೆಂಪು ಚಂದನ ಅಂತಲೂ ಹೇಳ್ತಾರೆ. ಮತ್ತು ಚಂದನ ಬೇಕು ಅಂದರೆ ಒಳ್ಳೆ ಚಂದನ ಸ್ಮೆಲ್ ಇರಬೇಕು, ಯಾವುದೋ ಒಂದು ತಂದು ಹಾಕೋದಲ್ಲ. ಮತ್ತು ಅಷ್ಟಗಂಧ ಇರಬೇಕು. ಇದನ್ನೆಲ್ಲ ತಗೊಂಡು ಇಲ್ಲಿ ಏನು ಒಂದು ಕೊಟ್ಟಿದ್ದೀನಿ ನೋಡಿ ಚಕ್ರನ, ಈ ಏನು ಚಕ್ರ ಕೊಟ್ಟಿದ್ದೀನಿ ಅದನ್ನು ಈ ರೀತಿ ಪೂರ್ತಿ ಬರ್ಕೋಬೇಕು. ಮಧ್ಯದಲ್ಲಿ ನಾಲ್ಕು ಮನೆ ಖಾಲಿ ಬಿಡಬೇಕು, ಎಲ್ಲ ಬರಿಬಾರ್ದು. ಏನು ಇಲ್ಲಿ ಕೊಟ್ಟಿದ್ದೀನಿ ಅಷ್ಟುಗಳನ್ನ ನೀವು ಮಾತ್ರ ಮಾಡಬೇಕು. ಈ ಮಧ್ಯದಲ್ಲಿರೋದು ಖಾಲಿದು ಬಿಡಬೇಕು. ಅದು ಯಾಕೆ ಏನು ಅದು ಯಾಕೆ ಖಾಲಿ ಬಿಟ್ಟಿದ್ದೀನಿ ಅಂತ ಆಮೇಲೆ ಹೇಳ್ತೀನಿ ನಾನು. ಇದನ್ನು ಯಾವಾಗ ಮಾಡಬೇಕು ಅಂದರೆ ಎಂಟು ಗಂಟೆ ಒಳಗಡೆ ಮಾಡಬೇಕು. ಅಂದರೆ ಬೆಳಗಿನ ಎಂಟು ಗಂಟೆ ಒಳಗಡೆ ಇದನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲ ತದನಂತರ ಸಂಜೆ ಎಂಟು ಗಂಟೆ ಮೇಲೆ ಮಾಡಬೇಕು, ರಾತ್ರಿ ಎಂಟು ಗಂಟೆ ಮೇಲೆ ಮಾಡಬೇಕಾಗುತ್ತೆ. ಇದನ್ನೆಲ್ಲ ಕಲಿಸ್ಕೊಂಡು ಈಗೇನು ಹೇಳಿದ್ನೆಲ್ಲ ನಾನು ವಸ್ತುಗಳನ್ನ, ಆ ವಸ್ತುಗಳೆಲ್ಲ ಕಲಿಸ್ಕೋಬೇಕು. ಆ ಇದರೊಳಗೆ ಇದನ್ನು ಬರೆದ್ಬಿಟ್ಟು ಇದಕ್ಕೆ ಮಂತ್ರ ಬರುತ್ತೆ, ಈ ಮಂತ್ರನ ನೀವು ಹೇಳ್ಕೋಬೇಕಾಗತ್ತೆ. ಈ ಒಂದು ಮಧ್ಯದಲ್ಲಿ ಬಿಟ್ಟಿರುವಂಥದ್ದು ಜಾಗ ಏನಕ್ಕೆ ಅಂದರೆ ಯಾರನ್ನ ವಶಪಡಿಸ್ಕೊಳ್ತೀರೋ ಅವರ ಹೆಸರನ್ನ ಈ ನಾಲ್ಕು ಇದರಲ್ಲಿ ನಾಲ್ಕು ಹೆಸರು ಬಂತು ಅಂದರೆ ನಾಲ್ಕು ಹೆಸರನ್ನು ನಾಲ್ಕು ಬಾಕ್ಸಲ್ಲಿ ಹಾಕಬೇಕು. ಅಥವಾ ಐದು ಬಂತು, ಆರು ಬಂತು, ಏಳು ಬಂತು ಅಂದರೆ ಅದರೊಳಗೆ ಅಡ್ಜಸ್ಟ್ ಮಾಡಿ ಕೂಡ ನೀವು ಬರಿಬೋದು. ಅಷ್ಟು ಅಕ್ಷರಗಳು ಈ ಖಾಲಿ ಒಂದು ಏನು ಬಾಕ್ಸ್ ಬಿಟ್ಟಿದ್ದೀನಿ ಆ ಇದರೊಳಗೆ ಕೂಡ ನೀವು ಹಾಕೋಬೋದು. ಎಷ್ಟು ಅಕ್ಷರ ಬಂದರೂ ಈ ಇಷ್ಟರೊಳಗಡೆ ಕೂಡ ನೀವು ಬರ್ಕೋಬೋದು. ಅಂದರೆ ಅಡ್ಜಸ್ಟ್ ಮಾಡಿ ನಾಲ್ಕು ಮನೇಲಿ ಕೂಡ ತುಂಬಬೇಕಾಗುತ್ತೆ, ಒಂದೇ ಮನೇಲಿ ತುಂಬಂಗಿಲ್ಲ, ನಾಲ್ಕು ಮನೇಲೂ ತುಂಬೋದು. ಅಥವಾ ನಾಲ್ಕೇ ಹೆಸರು ಬಂತು ಅಂದರೆ ಓಕೆ, ಅಥವಾ ಎರಡು ಹೆಸರು ಬಂತು ಅಂದರೆ ಇಲ್ಲಿ ಎರಡು ಒಂದು ಹೆಸರು ಮತ್ತು ಇಲ್ಲಿ ಒಂದು ಹೆಸರು, ಅಂದರೆ ಇಲ್ಲಿ ಈ ಒಂದು ಇದು ಈಗ ಪುಷ್ಪ ಅಂತ ಇಟ್ಕೊಳ್ಳಿ, ಅಥವಾ ಸುಮಾ ಅಂತ ಇಟ್ಕೊಳ್ಳಿ, ಮೇಲ್ಗಡೆ ಸುಮಾ ಅಂತ ಬರೀ, ಮತ್ತು ಕೆಳಗಡೆ ಇಲ್ಲಿ ಸುಮಾ ಅಂತ ಬರೀರಿ, ಅಥವಾ ಮೇಲ್ಗಡೆ ಸುಮಾ ಅಂತ ಬರೀರಿ, ಕೆಳಗಡೆ ಅವರ ತಾಯಿ ಹೆಸರನ್ನ ಬರೀರಿ. ಅಥವಾ ಇನ್ನೂ ಒಂದು ಜಾಸ್ತಿ ಹೆಸರು ಬರೀ ಆ ಥರ ಎಲ್ಲ ಜಾಸ್ತಿ ಅಕ್ಷರಗಳು ಬರ್ತಾವಂದರೆ ಇಷ್ಟರಲ್ಲೇ ಇದನ್ನು ಕಂಪ್ಲೀಟ್ ಮಾಡಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಆ ಮಾಡ್ಕೊಂಡು ಇದನ್ನು ಇದು ಪೂಜೆ ಎಲ್ಲ ಆ ಒಂದು ಹೆಸರುಗಳ್ನು ಕೂಡ ನಿಮಗೆ ನಿಮ್ಮ ಗಂಡನ್ನು ನೀವು ವಶೀಕರಣ ಮಾಡ್ಕೋಬೇಕಾ ಅವ್ರ ಹೆಸರು, ಅಥವಾ ಹೆಂಡ್ತಿನ ವಶ ಮಾಡ್ಕೋಬೇಕಾ ಹೆಂಡತಿ ಹೆಸರು, ಇದನ್ನು ಸರಿಯಾಗಿ ತಿಳ್ಕೊಳ್ಳಿ. ಈ ಮಧ್ಯದಲ್ಲಿ ಆ ರೀತಿ ಬರಿಬೇಕಾಗತ್ತೆ. ಬರೆದಂತಹ ಆದಮೇಲೆ ಈ ಒಂದು ಮಂತ್ರ ಬರುತ್ತೆ, ಕೇಳಿಸ್ಕೊಳ್ಳಿ ಮಂತ್ರ. ಯಂತ್ರ ರಾಜಾಯ ವಿದ್ಮಹೇ ಮಹಾಯಂತ್ರಾಯ ಧೀಮಹಿ ತನ್ನೋ ಯಂತ್ರ ಪ್ರಚೋದಯಾತು. ಇದನ್ನು ನೀವು ಹೇಳ್ಕೋಬೇಕು. ಇದನ್ನು ಇದನ್ನು ಮೊದಲು ನೂರ ಎಂಟು ಸಾರಿ ಹೇಳ್ಕೋಬೇಕು, ಅದನ್ನು ಸಿದ್ಧಿ ಮಾಡಿ ಇಟ್ಕೋಬೇಕು ನೂರ ಎಂಟು ಸಾರಿ. ತದನಂತರ ಇದನ್ನು ತಯಾರು ಮಾಡ್ಬೇಕಾದ್ರೆ ಸ್ಟಾರ್ಟಿಂಗಿಂದ ಅದನ್ನೇನು ಅಲ್ಲಿ ಬರಿತೀರ ಬಾಕ್ಸಲ್ಲಿ ಬರಿ ಅಷ್ಟು ತನಕನೂ ಎಷ್ಟಾಗುತ್ತೋ ಅಷ್ಟು ತನಕ ಬರಿ ಹೇಳ್ಕೊ ಹೇಳ್ಕೋಬೇಕು. ಹೇಳ್ಕೊಳ್ತಾ ಹೇಳ್ಕೊಳ್ತಾನೆ ಅದನ್ನು ಬರಿಬೇಕು. ಅದಕ್ಕೆ ಇಷ್ಟೇ ಅಂತ ಸಂಖ್ಯೆ ಹೇಳಬೇಕು ಅನ್ನೋದೇ ನಿಯಮ ಇಲ್ಲ. ಅದು ಬರೆಯೋವರೆಗೂ ಕಂಪ್ಲೀಟ್ ಮಾಡೋ ತನಕ ಅದು ಎಷ್ಟಾಗುತ್ತೋ ಅಷ್ಟನ್ನು ನೀವು ಹೇಳ್ಕೊಬೋದು. ಈ ಮಂತ್ರನ ಹೇಳ್ಕೊಂಡು ನಿಮ್ಮ ದೇವ್ರ ಹತ್ರ ಇಡಬೇಕು. ನಿಮ್ಮ ಮನೆ ದೇವ್ರ ಹತ್ರನೋ ಅಥವಾ ನೀವು ಪೂಜೆ ಮಾಡೋ ದೇವ್ರ ಹತ್ರನೋ ಇಟ್ಬಿಟ್ಟು ನೀವು ಕೇಳ್ಕೋಬೇಕು, ನಿಮ್ಮ ಬೇಡಿಕೆ ಏನಿದೆ ದೇವ್ರ ಹತ್ರ, ನಿಮ್ಮ ಗಂಡನ ಅಥವಾ ಪತ್ನಿಯ ನಿಮ್ಗೇನಾಗಬೇಕು, ಯಾವ ರೀತಿ ವಶೀಕರಣ ಆಗಬೇಕು, ನಿಮಗೇನು ತೊಂದರೆ ಆಗ್ತಾ ಇದೆ, ಯಾವ ರೀತಿ ಅವ್ರು ನಿಮಗೆ ವಶೀಕರಣ ಆಗಬೇಕು, ಅಥವಾ ನಿಮ್ಮ ಹೆಂಡತಿ ಏನು ವಶೀಕರಣ ಆಗಬೇಕು, ಅಥವಾ ನಿಮ್ಮ ಗಂಡ ಏನು ವಶೀಕರಣ ಆಗಬೇಕು, ಆ ರೀತಿ ಇದನ್ನು ಕೇಳ್ಕೋಬೇಕು ದೇವ್ರ ಹತ್ರ ಇಟ್ಟು. ನಿಮ್ಮ ಎಲ್ಲ ಕೋರಿಕೆಗಳೇನಿದೆ, ಏನು ನಿಮ್ಮ ಬೇಡಿಕೆಗಳಿದೆ ಅಷ್ಟನ್ನು ನೀವು ಕೇಳ್ಕೊಂಡಾಗ ಅದು ಒಂದು ನಿಮಗೆ ಯಂತ್ರ ಅಥವಾ ಪತಿ ಪತ್ನಿ ವಶೀಕರಣ ಅಥವಾ ಗಂಡ ಹೆಂಡತಿ ವಶೀಕರಣ ಆಗುತ್ತೆ. ಇದು ಇದನ್ನು ಮಾಡಿ ತದನಂತರ ಇದನ್ನು ಒಂದು ತಾಯ್ತದಲ್ಲಿ ಅದನ್ನು ಹಾಕ್ಕೊಂಡು ಇದನ್ನು ಬರಿಬೇಕು ಹೇಳಿಲ್ಲ ನಾನು. ಇದು ಬರಿಬೇಕಾದ್ರೆ ನೀವು ಭುಜಪತ್ರೆಯಲ್ಲಿ ಬರಿಬೇಕು. ಭೋಜಪತ್ರೆ ಅಂತ ಹೇಳ್ತಾರೆ, ನಾವು ಮಾಮೂಲಿಯಾಗಿ ಅದನ್ನು ಭುಜಪತ್ರೆ ಅಂತ ಹೇಳ್ತೀನಿ, ಯಾಕೆಂದರೆ ಅದಕ್ಕೂ ಒಂದು ಕಾಮೆಂಟ್ ಹಾಕ್ತಾರೆ, ಅದು ಭುಜಪತ್ರೆ ಅಲ್ಲ ಭೋಜಪತ್ರೆ ಅಂತಲೂ ಹೇಳ್ತಾರೆ. ಹಂಗಾಗಿ ಅದು ಭೋಜಪತ್ರೆನೇ. ಆ ಆ ಪತ್ರೆಯಲ್ಲಿ ಇದನ್ನು ಬರಿಬೇಕು. ಅಂದರೆ ಬರಿಬೇಕಾದ್ರೆ ಯಾವುದೇ ರೀತಿ ಅದು ಅರಿಬಾರ್ದು, ಹರಿದೋಗ್ಬಾರ್ದು. ನೀವು ಜಾಸ್ತಿ ಒತ್ತಿ ಗಿತ್ತಿ ಬರೆದ್ರೆ ಅದು ಹರಿದೋಗುತ್ತೆ, ಮತ್ತು ಮೆತ್ತಗೆ ಕೂಡ ಆಗಿಬಿಡುತ್ತೆ. ಅದನ್ನು ನೋಡಿಕೊಂಡು ಇದನ್ನು ಬರೆಯೋಕ್ಕೆ ನೀವು ಪಾರಿಜಾತ ಗಿಡದ ಕಡ್ಡಿ ಆಗ್ಬೋದು, ಅಥವಾ ತುಳಸಿ ಕಡ್ಡಿ ಹಾಕ್ಬೋದು, ಅಥವಾ ದಾಳಿಂಬೆ ಕಡ್ಡಿ ಕೂಡ ಹಾಕ್ಬೋದು. ಇದು ಯಾವುದ್ರಲ್ಲಾದರೂ ಇಟ್ಕೊಂಡು ಬರಿಬೋದು ನೀವು. ಇದನ್ನು ಬರೆದು ಈ ರೀತಿ ತಯಾರು ಮಾಡಿಕೊಂಡು ಒಂದು ಆದರೆ ನಿಮಗೆ ಶಕ್ತಿ ಇದ್ದರೆ ಒಂದು ಬೆಳ್ಳಿ ತಾಯತ ತೊಗೊಂಡು ಅದರೊಳಗೆ ಹಾಕಿ, ಇಲ್ಲ ಅಂತಂದರೆ ಮಾಮೂಲಿ ಅದು ಪಂಚಲೋಹದ್ದು ಬರುತ್ತೆ, ಆ ತಾಯತದಲ್ಲಿ ಈ ಭುಜಪತ್ರಲ್ಲಿ ಬರೆದಿರೋ ಅಂಥದ್ದನ್ನ ಅದರೊಳಗೆ ಹಾಕಿ ಅದಕ್ಕೆ ಧೂಪ ದೀಪ ಎಲ್ಲ ತೋರಿಸಿ ನಿಮ್ಮ ಕೋರಿಕೆಗಳೆಲ್ಲ ಕೇಳಿಕೊಂಡು ಅದರೊಳಗೆ ಹಾಕ್ಕೊಂಡು ನೀವು ನೀವು ಧಾರಣೆ ಮಾಡ್ಕೋಬೋದು. ಇದನ್ನು ಸೊಂಟಕ್ಕೆಲ್ಲ ಕಟ್ಕೋಬಾರ್ದು, ಕತ್ತಿಗೆ ಮಾತ್ರನೇ ಕಟ್ಕೋಬೇಕು. ಆಗಲಿಲ್ಲ ಅಂದರೆ ತೋಳಿಗೆ ಕಟ್ಕೋಬೋದು. ಗಂಡು ಮಕ್ಕಳಾದರೆ ಬಲ ತೋಳಿಗೆ, ಹೆಣ್ಣು ಮಕ್ಕಳಾದರೆ ಎಡ ತೋಳಿಗೆ, ಅದನ್ನು ಕೂಡ ಆ ರೀತಿ ಕಟ್ಕೋಬೋದು ವೀಕ್ಷಕರೇ.
ಇದು ಸ್ವಲ್ಪ ಉಲ್ಟಾ ಆಗಿದೆ, ನಾನು ನೋಡ್ಕೊಂಡಿಲ್ಲ, ಅದು ಉಲ್ಟಾ ಆಗಿದೆ. ಅದನ್ನು ನೀವು ನೋಡಿಕೊಂಡು, ಯಾಕೆ ಅಂತಂದರೆ ಉಲ್ಟಾ ಹಾಕಿದ್ದೀರಾ ಹಾಗೆ ಹೇಗೆ ಅಂತ ಹೇಳ್ತೀರಾ, ಅದನ್ನು ನೋಡಿಲ್ಲ, ಹಾಗಾಗಿ ಉಲ್ಟಾ ಆಗಿದೆ ಇದು. ನೋಡೋಣ, ಒಂದು ಸ್ವಲ್ಪ ಸೈಡಿಗೆ ಬಂದಿದೆ. ಹ್ಞೂ ಇದನ್ನು ತಯಾರು ಮಾಡಿ ಯಾರು ತೊಂದರೆಯಲ್ಲಿ ಇದ್ದೀರೋ ಅವರು ಇದನ್ನು, ಯಾರು ಸಂಸಾರದಲ್ಲಿ ಬಿರುಕಿದೆಯೇ, ಯಾರು ಸಂಸಾರದಲ್ಲಿ ಒಂದು ತೊಂದರೆಗಳು ಅನುಭವಿಸ್ತಾ ಇದ್ದೀರಾ ಅವರು ಇದನ್ನು ಸರಿಯಾದ ರೀತಿಲಿ ವ್ಯವಸ್ಥೆ ಮಾಡ್ಕೊಂಡು ಆಗಿದಾಗ ನಿಮ್ಮ ಮನೆಯಲ್ಲಿ ನಡೆಯುವಂಥ ಗಂಡ ಹೆಂಡತಿ ಸಮಸ್ಯೆಗೆ ಸ್ವಲ್ಪ ಒಂದು ಪರಿಹಾರ ಅಂತ ಆಗುತ್ತೆ. ಇದನ್ನು ಮಾಡಿ ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಮತ್ತು ನಾನು ಮುಂದಿನ ಒಂದು ಚಾನಲಲ್ಲಿ, ಅಂದರೆ ನನ್ನ ಲಕ್ಷ ಚಾನಲಲ್ಲಿ ಹೆಣ್ಮಕ್ಳಿಗಾಗಿ ಮತ್ತು ಒಂದು ಕುಂಕುಮನ ತಯಾರು ಮಾಡಿಬಿಟ್ಟಿದ್ದೀನಿ, ಅದನ್ನು ಕೂಡ ನೀವು ಫಾಲೋ ಮಾಡಿ ಅಂತ ಹೇಳ್ತಾ, ಇದುವರೆಗೂ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ ಅಂತ ಹೇಳ್ತಾ ಬಾಂಧವರೇ ಧನ್ಯವಾದಗಳು.